ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill wicket keeper ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill wicket keeper ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill wicket keeper ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill wicket keeper ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ.
ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ ಟಿ20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ ಟಿ20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ ಟಿ20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ ಟಿ20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ.
ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ. ವಿರಾಮದ ಬಳಿಕ ಸೂಪರ್ ಪ್ರೈಮ್ಗೆ ಮತ್ತೊಮ್ಮೆ ಸ್ವಾಗತ. ಮುಂದಿನ ವರ್ಷ ನಡೆಯಲಿರುವಂತಹ ಪುರುಷರ T20 ವಿಶ್ವಕಪ್ ಮತ್ತು ನ್ಯೂಜಿಲೆಂಡ್ ವಿರುದ್ಧದ 5 ಪಂದ್ಯಗಳ T20I ಸರಣಿಗೆ ಭಾರತದ 15 ಜನರ ತಂಡ ಪ್ರಕಟಿಸಲಾಗಿದೆ. ದಕ್ಷಿಣ ಆಫ್ರಿಕಾ ಸರಣಿಯಲ್ಲಿ ಉಪನಾಯಕನಾಗಿದ್ದಂತಹ Shubman Gill, ವಿಕೆಟ್ ಕೀಪರ್ ಆಗಿ ದಿಶೇಶ್ ಶರ್ಮಾಗೆ ಕೋಕ್ ನೀಡಲಾಗಿದೆ. ಇಶಾನ್ ಕಿಶನ್ ಹಾಗೂ ರಿಂಕು ಸಿಂಗಲ್ಗೆ ಬುಲಾವ್ ನೀಡಲಾಗಿದೆ.